Hi friends, welcome to my channel. ಇವತ್ತಿನ ದಿನ ನಾವು ಮನೆಯಲ್ಲಿ ಕೊಬ್ಬರಿ ಎಣ್ಣೆನ ತಯಾರಿಸೋದನ್ನು ನೋಡ್ಕೊತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ಮೊದಲಿಗೆ ಮಲ್ಲಿಗೆ ಹೂವನ್ನು ಹರ್ಕೋಬೇಕು. ಇಲ್ಲಿ ನೋಡಿ, ಮೆಹಂದಿ ಗಿಡ ಇದೆ. ಮೆಹಂದಿ ಸೊಪ್ಪನ್ನು ಹರಿದುಕೊಳ್ಳಿ. ಕರಿಬೇವಿನ ಸೊಪ್ಪನ್ನು ಹರ್ಕೊಳ್ಳಿ. ದಾಸವಾಳಿನ ಮೊಗ್ಗುಗಳನ್ನು ಹರ್ಕೊಳ್ಳಿ. ಬೇವಿನ ಹರಿಯನ್ನು ಹರ್ಕೊಳ್ಳಿ. ದಾಸವಾಳ ಎಲೆಯನ್ನು ಹರ್ಕೊಳ್ಳಿ. ನೋಡಿ, ಟೋಟಲ್ ಆಗಿ ಅಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಮೆಹಂದಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ದಾಸವಾಳ ಎಲೆ, ದಾಸವಾಳ ಹೂವು, ಮಲ್ಲಿಗೆ ಹೂವು, ಲವಳೆ ಸರ. ಮೆಂತ್ಯಕಾಳನ್ನು ಪೌಡರ್ ಮಾಡಿಕೊಳ್ಳಿ. ಮೆಂತ್ಯಕಾಳು ಪೌಡರ್ ಮಾಡಿಕೊಂಡಿದ್ದೀವಿ.
ಕೊಬ್ಬರಿ.
ಕೊಬ್ಬರಿ ಎಣ್ಣೆ ತಗೊಳ್ಳಿ. ದಾಳಿಂಬೆ ಹೂವು, ನೋಡಿ, ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಕೊಬ್ಬರಿ ಎಣ್ಣೆಯನ್ನು ಕಾಯಿಸ್ತಾ ಇದೆ ಈಗ. ಮೊದಲಿಗೆ ಮೆಹಂದಿ ಸೊಪ್ಪನ್ನು ಹಾಕ್ಕೊಳ್ಳಿ. ಕೊಳ್ಳಿ ಬೇವಿನ ಸೊಪ್ಪು, ಹೂವು, ಮಲ್ಲಿಗೆ ಹೂವು, ದಾಸವಾಳ ಮೊಗ್ಗುಗಳು, ದಾಳಿಂಬೆ ಹೂವು, ಲವಳೆ ಸರನ್ನು ತುಂಡು ತುಂಡಾಗಿ ಮಾಡಿ ಹಾಕಿಕೊಳ್ಳಿ. ಚೆನ್ನಾಗಿ ಕುದಿಸಿಕೊಳ್ಳಿ. ಈಗ ಮೆಂತ್ಯ ಪೌಡರ್ನ ಸೇರಿಸಿಕೊಳ್ಳಿ.
ನೋಡಿ, ದಾಸವಾಳ ಮೊಗ್ಗಿನ ಬಣ್ಣ ಹೇಗೆ ಚೇಂಜ್ ಆಯಿತು ಅಂತ. ನೋಡಿ, ದಾಸವಾಳ ಮೊಗ್ಗಿನ ಕಲರು ಎಷ್ಟು ಚೆನ್ನಾಗಿ ಬಂತು ಅಂತ. ಹೀಗೆ ಹದಿನೈದು ನಿಮಿಷ ಕುದಿಸಿಕೊಳ್ಳಿ. ಸ್ಲೋ ಫ್ಲೇಮ್ ಇಟ್ಕೊಂಡು ಕುದಿಸಿಕೊಳ್ಳಿ. ಲೈಟ್ ನೋಡಿ, ಇವಾಗ ರೆಡಿ ಆಯಿತು. ಈಗ ಸೋಸಿಸಿಕೊಳ್ಳಿ. ನೋಡಿ, ಈಗ ಆಯುರ್ವೇದ ಕೊಬ್ಬರಿ ಎಣ್ಣೆ ರೆಡಿ ಆಯಿತು. ಮನೆಯಲ್ಲೇ ತಯಾರಿಸಿಕೊಳ್ಳಿ, ನಿಮ್ಮ ಹೇರ್ ತುಂಬ ಉದ್ದ ಬೆಳೆಯುತ್ತದೆ. ಈ ಸೊಪ್ಪನ್ನು ಎಸೆಯಬೇಡಿ, ಇದನ್ನು ಡೈಲಿ ಯೂಸ್ ಮಾಡಿ, ತುಂಬ ಒಳ್ಳೆಯದು. ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಇದನ್ನು ಹಚ್ಚಿಕೊಳ್ಳಿ, ಒಳ್ಳೆಯದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್. ಹೇರಿಗೆ ಅಪ್ಲೈ ಮಾಡಿ.